ಇದು ನೋಡಿ ಒಂದೆಲಗದ ಸಾರು.
ಸಾರು ಮಾತ್ರ ಸ್ವಲ್ಪನೂ ಕಹಿ ಒಗಚು ಯಾವುದೂ ಇಲ್ಲ, ತುಂಬ ರುಚಿಯಾಗಿದೆ.
ನೋಡಿ, ಇದು ಒಂದು ಒಂದೆಲಗನೆ ಈ ಥರ ಬೆಳ್ಕೊಂಡಿದೆ. ಇದು ಇನ್ನೊಂದು ಥರದ್ದು, ಆದರೆ ಇದಷ್ಟು ಕಹಿ ಅಷ್ಟಿರಲ್ಲ. ಈಗ ಮೊದಲು ತೋರಿಸಿದ್ನಲ್ಲ, ಅದು ಸ್ವಲ್ಪ ಒಗಚಿರುತ್ತೆ. ಇಟ್ಕೊಂಡಿದ್ದೀನಿ. ಎರಡು ಗುಣಗಳು ಒಂದೇ ಅಂತ ಹೇಳ್ತಾರೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದೆರಡು ಅದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ, ಮತ್ತು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಒಂದು ಸುತ್ತು ಹುರ್ಕೊಳ್ಳೋಣ. ಇವಾಗ ಇದಕ್ಕೆ ನಾವು ಬಿಡಿಸಿಟ್ಕೊಂಡಿರೋ ಒಂದೆಲಗ ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಇದನ್ನು ಹಸಿದೆ ತಿನ್ನೋ ಅಂಥದ್ದು, ಅದರಿಂದ ಪೂರ್ತಿ ಬೇಯಬೇಕು ಅಂತ ಏನೂ ಇಲ್ಲ. ಇಷ್ಟು ಹುರಿದ್ರೆ ಸಾಕು. ಇದಕ್ಕೊಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಒಲೆ ಆರಿಸ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಹುರ್ಗಡ್ಲೆನೂ ಹಾಕ್ಕೊಂಡು ಅದೇ ಬಿಸಿ ಪಾತ್ರೆಗೆ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಒಣಕೊಬ್ಬರಿ ಹಾಕ್ಕೊಂಡಿದ್ದೀನಿ. ತೆಂಗಿನ ತುರಿ ಕೂಡ ಹಾಕ್ಕೋಬಹುದು. ಮತ್ತು ಇದು ರುಬ್ಬಿದ್ದನ್ನು ಹುರಿದಿದ್ದನ್ನು ಹಾಕ್ಕೊಂಬಿಟ್ಟು ರುಬ್ಕೊಳ್ಳೋಣ. ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಬಿಡೋಣ. ನುಣ್ಣಗಾದ್ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ನೋಡಿ, ರುಬ್ಬಿದ್ದಾಗಿದೆ. ಮತ್ತು ಪಾತ್ರೆಗೆ ಈಗ ಸಣ್ಣಕ್ಕೆ ಹೆಚ್ಚಿರೋ ಈರುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಹುರ್ಕೊಳ್ತೀನಿ. ಈರುಳ್ಳಿ ಮೆತ್ತಗಾಗಿದೆ. ರುಬ್ಕೊಂಡಿರೋದನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಮತ್ತು ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಳ್ಳೋಣ. ಮತ್ತು ಸ್ವಲ್ಪ ಬೆಲ್ಲನೂ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಳ್ಳೋಣ. ಒಲೆ ಆರಿಸಿದ್ದೀನಿ. ಇದಕ್ಕೆ ಕರಿಬೇವು, ಒಣಮೆಣ್ಸಿನ್ಕಾಯಿ, ಸಾಸಿವೆದು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಇದು ಒಗ್ಚಿರೋ ಅಂಥದ್ದು ಅಥವಾ ಕಹಿ ಇರೋವಂಥದ್ದಕ್ಕೆಲ್ಲನೂ ಸ್ವಲ್ಪ ಉಪ್ಪು, ಹುಳಿ, ಖಾರ, ಬೆಲ್ಲ ಎಲ್ಲ ಮುಂದೆ ಹಾಕಿದ್ರೆ ಒಗಚು ಅಷ್ಟು ಗೊತ್ತಾಗೋದಿಲ್ಲ. ಇದು ಅನ್ನಕ್ಕಿಂತ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೂ ಹಾಕ್ಕೋಬಹುದು. ಖಂಡಿತ ನೀವು ಮಾಮೂಲಿ ಮೊಸರು ಬಜ್ಜಿ ಚಟ್ನಿ ಮಾಡೋದನ್ನು ಬಿಟ್ಟು ಒಂದೆಲ್ಗನ ಇದು ಹೊಸ ರುಚಿ ಮಾಡಿ ನೋಡಿ, ನಿಮ್ಗೆ ತುಂಬ ಹಿಡಿಸುತ್ತೆ ಅಂತ ನನಗೆ ಗೊತ್ತಿದೆ. ನೀವು ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.